Hi hello, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಫುಲ್ಲು ಊರಿನ ವ್ಲಾಗೇ ಆಗಿರುತ್ತೆ, ಯಾಕಂತಂದರೆ ಊರ ಹಬ್ಬ ಅಂದರೆ ಜಾತ್ರೆ ಇತ್ತು. ಆ ಜಾತ್ರೆಗೆ ಅಂತ ಊರಿಗೆ ಹೋಗಿದ್ವಿ. ಸೊ ಆಗಿನ ಕ್ಲಿಪ್ಪಿಂಗ್ಸ್ ಜಸ್ಟ್ ತಗೊಂಡಿದ್ದಿದ್ದ ಅಂಥ ಕ್ಲಿಪ್ಪಿಂಗ್ಸ್ ಅಷ್ಟೇ ನಾನು ಆ್ಯಡ್ ಮಾಡಿರೋಂಥದ್ದು. ಸೊ ಇದು ಬಂದು ಸಂಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಸಂಡೇ ಅಂದರೆ ಬೆಳಗ್ಗಿನ ಜಾವ ಒಂದು ನಾಲ್ಕು ಗಂಟೆಗೆ ಯಾರೂ ಓಡಾಡ್ತಾಯಿಲ್ಲ. ಸೊ ನಾಲ್ಕು ಗಂಟೆವರೆಗೂ ನಮ್ಗೆ ನಿದ್ದೆನೇ ಬರಲಿಲ್ಲ. ಸೊ ಎಲ್ಲ ಮಲ್ಕೊಂಡಿದ್ರು. <laughs> ನನಗೆ ಹೊಸ ಜಾಗಕ್ಕೆ ನಿದ್ದೆ ಬರದೇ ಇರೋ ಕಾರಣಕ್ಕೋಸ್ಕರ ಒಬ್ಬಳೇ ಒಬ್ಬಳು ಔಟ್ಸೈಡ್ ಕುತ್ಕೊಂಡು ಆ ವ್ಯೂ ಎಲ್ಲ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಅಂದರೆ ನಾವು ಒಂದು ಸುಮಾರು ಒಂದು ಏಳು ವರ್ಷ ಆಯಿತು ಊರೊಳಗಡೆ ಬಂದು. ಮನೆ ಬಾಡಿಗೆ ಕೊಟ್ಟು ಅಲ್ಲೇ ಬೆಟ್ಟಲ್ಲಿ ಅಪ್ಪಂಗೆ ಮತ್ತು ಅಮ್ಮಂಗೆ ಕೆಲಸ ಸಿಕ್ಕಿರೋದ್ರಿಂದ ಅವ್ರು ಅಲ್ಲೇ ಇದ್ದಾರೆ. ಮನೆ ಯಾಕೆ ಖಾಲಿ ಬಿಡೋದು ಅಂತ ಬಾಡಿಗೆಗೆ ಬಿಟ್ಟಿದ್ದರು. ಬಾಡಿಗೆಗೆ ಬಿಟ್ಟಿದ್ದಾದಮೇಲೆ ಅವರು ಖಾಲಿ ಮಾಡ್ಕೊಂಡು ಹೋದರು. ಸ್ವಲ್ಪ ಕೆಲಸ ಇತ್ತು. ಆ ಕೆಲಸ ಮಾಡೋದಕ್ಕೋಸ್ಕರ ಸ್ವಲ್ಪ ದಿನ ಕೆಲಸ ಇಡಿಸಿ ಹೊಸ ಮನೆ ಮಾಡಿ ಈಗ ಫ್ಲೋರಿಂಗ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದಾರೆ ಮನೆ. ಅದಕ್ಕೋಸ್ಕರ ಏಳು ವರ್ಷ ಆದಮೇಲೆ ನಾವು ಬಂದು ಇದ್ದಿದ್ದಂಥದ್ದು. ಅಷ್ಟ್ರಾಗಷ್ಟು ಸರಿಯಾಗಿ ನಿದ್ದೆ ಬರಲಿಲ್ಲ ಹೊಸ ಜಾಗಕ್ಕೆ ನನಗೆ. ಅದಕ್ಕೋಸ್ಕರ ಎಲ್ಲ ಮಲಗಿದ್ರು, <laughs> ಒಬ್ಬಳೇ ಒಬ್ಳು ಹೋಗಿ ಔಟ್ಸೈಡ್ ಕುತ್ಕೊಂಡಿದ್ದೆ. ಆಗ ನಮ್ಮಕ್ಕ ತಗೊಂಡಿದ್ದಂಥ ಕ್ಲಿಪ್ಪಿಂಗ್ಸ್ ಇದು. ಸೊ ವೀಡಿಯೋ ಮಾಡೋ ಅಂಥ ಸ್ಟೇಜಲ್ಲೂ ಸಹ ನಾವು ಇರಲಿಲ್ಲ, ಯಾಕಂತಂದರೆ ಅಷ್ಟು ಗಡ ಗಡಿಬಿಡಿಯಲ್ಲಿ ನಾವು ಜಾತ್ರೆ ಮಾಡ್ಕೊಂಡಿದ್ದಂಥದ್ದು ಮಾಡಲೇಬಾರ್ದು ಅಂತ ಅಂದ್ಕೊಂಡಿದ್ವಿ. ಸುಮ್ಮನೆ ಪೂಜೆ ಮಾಡಿಕೊಂಡು ಮನೆ ಮಟ್ಟಕ್ಕೆ ನಾನ್ ವೆಜ್ ಮಾಡಿಕೊಂಡು ಮುಗಿಸ್ಕೊಳ್ಳೋಣ ಅಂತ ನಮ್ಮ ಪ್ಲ್ಯಾನಿಂಗ್ ಇದ್ದಿದ್ದು. ಬಟ್ ಈ ಥರ ಮಾಡೋ ಸ್ಟೇಜಿಗೆ ಬರ್ತೀವಿ ಅಂತಲೂ ಸಹ ನಮ್ಗೆ ನಮಗೇನೆ ಗೊತ್ತಿರಲಿಲ್ಲ. ಅಂದರೆ ಸುಮ್ಮನೆ ಖರ್ಚಲ್ಲಿ ಖರ್ಚು, ಮನೆ ಕೆಲಸ ಎಲ್ಲ ಇಡ್ಸಿದ್ದಾರೆ ಮತ್ತು ಈ ಖರ್ಚು ಯಾಕೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ವಿ. ಬಟ್ ಏನೋ ಮನಸ್ಸು ತಡೀಲಿಲ್ಲ. ಮೊನ್ನೆ ಸಲನೂ ಹಿಂಗೆ ಆಯಿತು, ಮಾಡಬಾರ್ದು ಅಂದ್ಕೊಂಡ್ವಿ, ಮಾಡಿಬಿಟ್ವಿ. ಬಟ್ ಈ ಸಲನೂ ಹಾಗೆ ಆಗಿದೆ, ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಅದು ಅನುಕೂಲ ಮಾಡೋ ಅನುಕೂಲ ಎಲ್ಲ <laughs> ತಯಾರಿ ಆಗಿ ಮಾಡೋ ಆ ಥರನೇ ಆಯಿತು. ಆ ದೀಪನೂ ಎಲ್ಲ ಪಟ ಪಟ ಅಂತ ಉಣ್ಸ್ಕೊಂಡು ಎಲ್ಲ ಹೆಂಗಂದ್ರೆ ಹಂಗೊಂಥರ ವಿಚಿತ್ರನೇ ಅನಿಸ್ಬಿಡ್ತು. ಆದ್ರೂ ಎಲ್ಲ ಆಗ ತಕ್ಷಣಕ್ಕೆ ಮಾಡೋ ಥರ ಇದ್ರೂ ಎಲ್ಲ ಪರ್ಫೆಕ್ಟಾಗಿ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಆರಾಮಾಗಿ ಚೆನ್ನಾಗಿ ಮಾಡಿಕೊಂಡು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಇದ್ವಿ. ಅಂದರೆ ಇದು ಬಂದು ಮನೆ ಹತ್ರ ಊರೊಳಗಡೆ ಇಲ್ಲಿ ದೇವಸ್ಥಾನ ಹೊಸ್ದಾಗಿ ಕಟ್ಟಿದ್ದಾರೆ. ಸೊ ಇಲ್ಲಿ ಊರೊಳಗಡೆ ಪ್ರತಿಯೊಂದು ಏರಿಯಾದ ದೀಪಗಳು ಇಲ್ಲಿ ದೇವಸ್ಥಾನ ಹತ್ರ ಬರೋದು. ದೇವಸ್ಥಾನದ ಹತ್ರದಿಂದ ನಾನು ಮೊನ್ನೆ ಅಮ್ಮು ಎಲ್ಲ ಆಟ ಆಡ್ತಾಯಿದ್ರಲ್ಲ, ಅಲ್ಲಿಗೆ ತೋಪಂತ ಹೇಳ್ತಾರೆ, ಅಲ್ಲಿಗೆ ಆ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಪ್ರದಕ್ಷಿಣೆ ಹಾಕಿ ಅಲ್ಲಿ ದೀಪ ಬೆಳಗ್ಕೊಂಬರೋಂಥದ್ದು ಮನೆಗೆ. ಸೊ ಆ ಥರ ಇತ್ತು. ಇಲ್ಲಿಂದ ದೀಪ ಹೊರಡ್ಬೇಕಲ್ವ, ಇಲ್ಲಿಂದ ಮೆರವಣಿಗೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಅಂದರೆ ಇಲ್ಲಿಂದ ಅಲ್ಲಿಗೆ ಹೋಗೋ ಅಂಥದ್ದು ಇದು. ಊರೊಳಗಡೆ ತುಂಬಾ ದೀಪ ಕಣ್ಣು ಕುಕ್ಕೋ ಥರ ಇತ್ತು, ಒಂದಕ್ಕಿಂತ ಒಂದು ಹೆಚ್ಚಿಗೆನೇ ಇತ್ತು ದೀಪ. ನೋಡೋದಕ್ಕೇ ಒಂಥರ ಎರಡು ಕಣ್ಣು ಸಾಲದು ಅನ್ನೋ ಥರನೇ ಇತ್ತು. ಯಾಕಂದರೆ ಇವೆಲ್ಲ ನೋಡಲಿಕ್ಕೆ ಇವೆಲ್ಲ ಒಂಥರ ಖುಷಿ. ಅಂದರೆ ಎರಡು ಸಲನೂ ದೀಪ ಎತ್ಕೊಳ್ಳೋದು ಮಿಸ್ಸು. ಅಂದರೆ ನಮ್ಮ ಅಕ್ಕನೇ ಫಿಕ್ಸ್ ಆಗಿಬಿಟ್ಟಿದ್ದಾಳೆ. ಹೋದ ಸಲ ಅಮ್ಮು ಅಂದರೆ ಅಮ್ಮಗೆ ಬಾಣಂತಿ ಆಗಿದೆ, ಈಗ ಮತ್ತೆ ಪ್ರೆಗ್ನೆಂಟ್ ಆಗಿರೋದ್ರಿಂದ ನಾನು ಎತ್ಕೊಳ್ಳೋ ಥರ ಇಲ್ಲ, ಏನೂ ಇಲ್ಲ, ಕೆಲಸನೂ ಹಂಗೆ ಮಾಡೋಂಗಿಲ್ಲ, ಓಡಾಡೋಂಗಿಲ್ಲ, ಅಷ್ಟರಲ್ಲಿ ಅಷ್ಟೇ. ಬಟ್ ಆದ್ರೂ ಎಲ್ಲ ಇನ್ಚಾರ್ಜ್ಮೆಂಟ್ ನಮ್ಮ ಮೇಲೇ ಬಿದ್ದಿರೋದ್ರಿಂದ ಓಡಾಡಲೇಬೇಕಿತ್ತು, ಮಾಡಲೇಬೇಕಿತ್ತು, ಆ ಥರ ಆಗ್ಬಿಟ್ಟಿತ್ತು ಪೊಸಿಷನ್ನು. ಅದು ಬೇರೆ ಮುಂಚೆಯಿಂದ ಎಲ್ಲ ನಾವು ರೆಡಿ ಮಾಡ್ಕೊಂಡಿದ್ದಿದ್ರೆ ಅದೊಂಥರ ಸರಿ ಹೋಗ್ತಿತ್ತು. ಆಗಷ್ಟೇ ಹುಟ್ಟಿ ಬೆಳಿಬೇಕು ಅಂದರೆ ಕಷ್ಟ ಆಗುತ್ತಲ್ಲ, ಸೊ ಆ ಥರ ಆಗ್ಬಿಟ್ಟಿತ್ತು ನಮ್ಮ ಸಿಚುವೇಶನ್ನು. ಸೊ ಆದ್ರೂ ಎಲ್ಲ ಚೆನ್ನಾಗಿ ಆಯಿತು. ಚೆನ್ನಾಗಿ ಮಾಡಿಕೊಂಡು ದೀಪಗಳೆಲ್ಲ ಹೊರಡಿಸ್ಕೊಂಡು ಊರೊಳಗಡೆ ಹೋಗಿ ಅಲ್ಲಿಂದ ಮತ್ತೆ ತೋಪತ್ರ ಹೋಗ್ಬೇಕಿತ್ತಲ್ಲ, ಅಲ್ಲಿಗೆ ಹೋಗೋ ಅಂಥದ್ದಿತ್ತು. ಸೊ ಇದು ಬಂದು ಮನೆ ಹತ್ರ, ಅಂದರೆ ನಮ್ಮ ಮನೆ ಮುಂದೆಯೇ ಇದು ದೀಪಗಳೆಲ್ಲ ಈ ಥರ ಮೆರವಣಿಗೆ ಹೋಗೋದು. ಸೊ ಅಲ್ಲಿಂದ ನಮ್ಮಕ್ಕನ್ನ ಮುಂದಕ್ಕೆ ಬಿಟ್ಬಿಟ್ಟು ಅಲ್ಲಿಂದ ಮತ್ತೆ ನಾನು ಓಡಿ ಬಂದಿದ್ದಾಯಿತು ಮನೆ ಹತ್ರ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡಿ ಓಡಾಡಿ ಪೇಷೆಂಟೇ ಆಗ್ಬಿಟ್ಟಿದ್ದೆ ನಾನು ಅಂತ ಹೇಳ್ಬೋದು. ಯಾಕಂತಂದರೆ ಇನ್ನು ಜವಾಬ್ದಾರಿ, ಸಾರಿ ಜವಾಬ್ದಾರಿ ಅನ್ನೋದಕ್ಕಿಂತ ಕೆಲಸಗಳು ಆ ಥರ ಇತ್ತು. ಇನ್ನು ಈ ಕಡೆ ಮನೆ ಕಡೆನೂ ನೋಡ್ಕೋಬೇಕು, ಆ ಕಡೆನೂ ಹೋಗಬೇಕು. ಅವಳನ್ನ ಒಬ್ಬಳನ್ನೇ ಬಿಟ್ಟು ಬಂದರೆ ಪಾಪ ಒಬ್ಬೊಬ್ಬರೇ ಇದ್ದರೆ ಕೈ ಬಾಯಿ ಆಡಲ್ಲ ಅವಳಿಗೆ. ಅಲ್ಲಿ ಕೈ ಬಾಯಿ ಆಡಲ್ಲ ಅನ್ನೋದಕ್ಕಿಂತ ಯಾರಾದರೂ ಸಪೋರ್ಟ್ಗಿದ್ರೆ ಅವಳಿಗೂ ಮುಂದೆ ಬರಲಿಕ್ಕೆ ಆಗೋದು, ಇಲ್ಲಾಂದರೆ ಸಪೋರ್ಟ್ಗಿಲ್ಲ ಅಂದರೆ ಮುಂದೆ ಬರೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಈ ಕಡೆ ಆ ಕಡೆ ಅಡ್ಡಾಡಿ ಒಂದು ಸ್ವಲ್ಪ ಹುಷಾರು ತಪ್ಪಿದ್ದಂಥದ್ದು ಇದೆ. ಈಗಷ್ಟು ಚೇತರಿಸ್ಕೊಂಡಿದ್ದೀವಿ. ಸೊ ಏನೂ ಮಾಡೋಕ್ಕಾಗಲ್ಲ, ಜಾತ್ರೆ ಎಲ್ಲ ಮುಗೀತಲ್ಲ, ಅದೇ ಒಂದು ಖುಷಿ ನಮಗೆ. ಪಾಪ ಇವ್ರಿಗೆ ಹೆಂಗಾಗ್ಬಿಟ್ಟಿತ್ತಂದರೆ ಈ ಸಲ ಎಲ್ಲ ಗಡಿಬಿಡಿ, ಅವರು ಸಹ ಗಡಿಬಿಡಿನೇ ಆಗ್ಬಿಟ್ಟಿತ್ತು. ಮುಂದೆ ಫಸ್ಟು ದೀಪದ ಮುಂದೆ ದೇವ್ರುಗಳು ಹೋಗ್ಬೇಕಾಗಿತ್ತು. ಬಟ್ ಈ ಸಲ ದೇವ್ರುಗಳು ಹೋಗೋಕ್ಕೇ ಚಾನ್ಸ್ ಇಲ್ಲ. ಈ ದೀಪಗಳು ಎತ್ಕೊಂಡಿರೋರು ನಾನು ಮುಂದೆ ತಾವು ಮುಂದೆ ಅನ್ನೋ ಇದರಲ್ಲಿ ಮುಂದಕ್ಕೆ ದೇವ್ರುಗಳನ್ನೇ ಬಿಟ್ಟಿಲ್ಲ.
ಅಲ್ಲಿಂದ ತುಂಬ ದೂರದಿಂದ ಮುಂದಕ್ಕೆ ಬರೋದಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಮುಂದಕ್ಕೆ ಬರೋದಕ್ಕೇ ದೇವ್ರುಗಳನ್ನ ತರಿಸೋದಕ್ಕೇ ಆಗಲಿಲ್ಲ. ಸರಿ ಇವ್ರುಗಳೇ ಹೋಗ್ಬಿಡಲಿ ಅಂತಂದ್ಬಿಟ್ಟು ದೀಪಗಳನ್ನೇ ಮುಂದೆ ಬಿಟ್ಟರು. ಪಾಪ ಹಿಂದೆ ಲಾಸ್ಟಿಗೆ ಬಂದಿದ್ದಾವೆ ದೇವ್ರುಗಳು, ನೋಡ್ತಾ ಇರ್ಬೋದು ಎಷ್ಟು ದೀಪಗಳು ಹೋಗಿದ್ದಾವೆ ಅಂದರೆ ಅದು ಕೌಂಟ್ಲೆಸ್ ಅಂತಲೇ ಹೇಳ್ಬೋದು. ಅದು ಕೌಂಟ್ ಮಾಡ್ಕೊಳ್ಳೋದಕ್ಕೂ ಸಹ ಆಗಲ್ಲ. ನನಗೆ ಒಂಥರ ಆಶ್ಚರ್ಯ ಆಯಿತು, ನಮ್ಮೂರಲ್ಲಿ ಇಷ್ಟು ಜನ ಇಷ್ಟು ಮನೆಗಳಿದ್ದಾವ ಅಂತಲೇ ಶಾಕ್ ಆಯಿತು. ಅಷ್ಟು ದೀಪಗಳನ್ನ ನೋಡೋದಕ್ಕೇ ಒಂಥರ ನೀವು ನೆಕ್ಸ್ಟ್ ನೋಡ್ಬೋದು ಇಷ್ಟುದ್ದ ಹೋಗ್ತಾರೆ ಅಂತ. ಸೊ ಮುಂದೆ ಇರೋರು ಮಾತ್ರನೇ ಅಷ್ಟು ಅರ್ಜೆಂಟಾಗಿ ಹೋಗ್ತಾ ಇದ್ದಿದ್ದಂತಂದರೆ ಹಿಂದೆ ಇರೋರು ಆರಾಮ್ಸೆ ಬರ್ತಾಯಿದ್ರು, ಕೂಲಾಗಿ ಆರಾಮಾಗಿ ಬರ್ತಾಯಿದ್ರು ಪೀಸ್ಫುಲ್ಲಾಗಿ. ಬಟ್ ಮುಂದೆ ಇರೋರು ಎಲ್ಲಿ ನನ್ನನ್ನು ಹಿಂದೆ ಹಾಕ್ಬಿಡ್ತಾರೋ, ನನ್ನನ್ನು ಎಲ್ಲಿ ಮುಂದೆ ಅವರೆಲ್ಲಿ ಮುಂದೆ ಹೋಗ್ಬಿಡ್ತಾರೋ ಅನ್ನೋ ಇದರಲ್ಲಿ ಅವರೇನೆ ಅಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಇಕ್ಕಟ್ಟು ಇಕ್ಕಟ್ಟಲ್ಲಿ ಕಿತ್ತಾಡ್ಕೊಂಡು ಹೋಗ್ತಾಯಿದ್ದಿದ್ದು. ನನಗೇನಿಲ್ಲ, ಇವಳು ನಮ್ಮ ಅಕ್ಕ ಇರೋದು ಸಣ್ಣ, ಅವಳನ್ನೆಲ್ಲಿ ಬೀಳಿಸ್ಬಿಡ್ತಾರ ಅನ್ನೋದೊಂದು ಭಯ ಇತ್ತು. ಬಟ್ ಗಟ್ಟಿ ಇದ್ದಾಳೆ, ಬೀಳೋದು ಬೀಳ್ಸೋದು ಆ ಥರ ಏನಿಲ್ಲ. ಆದರೂ ಎಲ್ಲೋ ಒಂದು ಕಡೆ ಭಯ ಇತ್ತು, ಎಲ್ಲಿ ಬಿದ್ದು ಮುಂದೆ ಇರೋರು ಎಲ್ಲಿ ಎಳ್ಕೊಂಡು ಬಿದ್ದೋಗ್ಬಿಡ್ತಾರೋ, ಒಬ್ಬರ ಮೇಲೆ ಒಬ್ಬರು ಒಬ್ಬರ ಮೇಲೆ ಒಬ್ಬರು ಪೈಪೋಟಿಲಿ ಹೋಗ್ತಾ ಇದ್ದಾರೆ ಅಂತಂದ್ಬಿಟ್ಟು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೀಪಗಳು ಹೋಗ್ತಾ ಇದ್ದಾವೆ ಅಂತಂದರೆ, ಅಂದರೆ ಇದು ಬಂದು ಈ ಸಲ ಬಂದು ಏನಾಗ್ಬಿಟ್ಟಿದೆ ಅಂದರೆ ಕಾಲ ಹೋದಂಗೆ ಜನ ಚೇಂಜ್ ಆಗ್ತಾರೆ ಅಂತ ಹೇಳ್ತಾರಲ್ಲ, ಸೊ ಅದೇ ಥರನೇ ಅನ್ನಿಸ್ತು ನನಗೆಲ್ಲ ಒಂದು ಕಡೆ. ಕ ಅಂದರೆ ಟೆಕ್ನಾಲಜಿ ಎಲ್ಲ ಚೇಂಜ್ ಆಗ್ತಾ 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 ಜನಗಳು ಚೇಂಜ್ ಆಗ್ತಾರೆ. ಮುಂಚೆ ಮನೆ ಮನೆ ಹತ್ರ ಏರಿಯಾ ಏರಿಯಾಗೂ ಹೋಗಿ ಸಾಟಿಟ್ಕೊಂಡು ಹೋಗ್ತಾಯಿದ್ರು. ಸಾಟಿಟ್ಕೊಳ್ಳೋದು ಅಂದರೆ ಅನೌನ್ಸ್ ಬಾಯಲ್ಲೇ ಹೇಳ್ಕೊಂಡು ಹೋಗ್ತಾಯಿದ್ರು. ಬಟ್ ಈಗೆಲ್ಲ ಮೈಕ್ಗಳು ಮೈಕ್ಗಳು ಬಂದ್ಬಿಟ್ಟಿದ್ದಾವೆ. ಗಾಡೀಲಿ ಹತ್ತೋದು, ಮೈಕ್ ಇಟ್ಕೊಂಡು ಹೋಗೋದೆಲ್ಲ ಕೇಳಿಸ್ಕೊಳ್ಳೋ ಥರ ಆ ಥರ ಒಂದಾಗ್ಬಿಟ್ಟಿದೆ. ಪ್ರತಿಯೊಂದು ಮನೆಗೂ ಏನು ಅಲ್ಲಿಗೆ ತಮಟೆ ಸೌಂಡು ಕೇಳಿಸ್ಕೊಂಡು ಪ್ರತಿಯೊಂದು ಮನೆಯಿಂದನೂ ದೀಪ ಹೊರಡಿಸ್ಕೊಂಡು ಹೋಗ್ತಾಯಿದ್ರು. ಬಟ್ ಈ ಸಲ ಅದೂ ಆಗಲಿಲ್ಲ. ಯಾಕೆ ಅಂತಂದರೆ ಜನ ಜಾಸ್ತಿ ಹೋಗೋಕ್ಕಾಗಲ್ಲ ಅನ್ನೋ ಥರನ ಏನೋ ಅವ್ರ ಪ್ಲ್ಯಾನಿಂಗ್ ಏನಿತ್ತೋ ಏನೋ ಗೊತ್ತಿಲ್ಲ, ಆ ಥರನೂ ಆಗಲಿಲ್ಲ. ಫುಲ್ಲು ಚೇಂಜ್, ಅಂದರೆ ಮುಂಚೆ ಥರ ಆಗಿನ ಸಂಪ್ರದಾಯಗಳು ಎಲ್ಲೋ ಮಿಸ್ ಆಯ್ತೇನೋ ಅಂತ ಅನ್ನಿಸ್ತು ನನಗೆ. ಅಷ್ಟೊಂದು ಮುಂಚೆ ನಡೆದಿರೋ ಥರ ಈ ಸಲ ಏನೂ ನಡೀಲಿಲ್ಲ ಅಂತ ಅಂದ್ಕೊತೀನಿ. ನನಗೆ ನನಗೇನೋ ಹಂಗನ್ನಿಸ್ತು. ನೆಕ್ಸ್ಟ್ ಇನ್ನು ಏನೇನು ಚೇಂಜ್ ಆಗುತ್ತೋ ಗೊತ್ತಿಲ್ಲ. ಆಗೋದು ಮೂರು ವರ್ಷಕ್ಕೊಂದು ಸಲ ಜಾತ್ರೆ. ಬಟ್ ಇವೆಲ್ಲ ನೋಡಲಿಕ್ಕೆ, ಇವೆಲ್ಲ ನೋಡೋದಕ್ಕೇ ಒಂಥರ ಖುಷಿ. ನೆಕ್ಸ್ಟ್ ನೋಡೋಣ ಯಾವ ಥರ ಆಗುತ್ತೆ ಏನು. ಈಗಿನ ಇವಾಗಕ್ಕೇ ಈ ಥರ ಇಷ್ಟೆಲ್ಲ ಚೇಂಜ್ ಆಗಿದೆ, ಮುಂದೆ ಇನ್ನೆಷ್ಟು ಚೇಂಜ್ ಆಗುತ್ತೋ ಏನೋ ಗೊತ್ತಿಲ್ಲ. ಆದ್ರೂ ಜಾತ್ರೆ ಎಲ್ಲ ಚೆನ್ನಾಗಿ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತಲೂ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಾಯಿತು ಜಾತ್ರೆ ಎಲ್ಲ ಮುಗಿಸ್ಕೊಂಡ್ವಿ ನಾವು. ನಾವು ಹುಷ್ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹುಷಾರು ತಪ್ಕೊಂಡು ನಮ್ಮೂರುಗಳಿಗೆ ನಾವು ಹೊರಟಿದ್ದಂಥದ್ದಾಯಿತು. ನೀವು ನೋಡ್ತಾ ಇರ್ಬೋದು, ಲಾಸ್ಟಿಗೆ ತಗೊಂಬರ್ತಾ ಇದ್ದಾರೆ ದೇವ್ರುಗಳನ್ನ. ಆ್ಯಕ್ಚುಲಿ ದೇವ್ರುಗಳು ಬಂದು ಮುಂದೆ ಹೋಗಬೇಕಿತ್ತು. ಈ ದೇವ್ರ ಮುಂದೆ ದೀಪ ಹಿಂದೆ ಬರೋದು, ದೇವ್ರಿಗೆ ದೇವ್ರುಗಳ ಹಿಂದೆ ಬರಬೇಕಿತ್ತು ದೀಪ. ಬಟ್ ಬಿಡೋದಕ್ಕೆ ಆಪ್ಷನ್ನು ಇರಲಿಲ್ಲ, ಚಾನ್ಸು ಇಲ್ಲ. ಅಲ್ಲಿ ದಾರಿನೂ ಸಹ ಬಿಡ್ತಾಯಿಲ್ಲ ಮುಂದೆ ಇರೋರು. ಒಂಚೂರು ದಾರಿ ಬಿಟ್ಟರೆ ಅವರೆಲ್ಲ ಹೋಗ್ಬಿಡ್ತಾರೋ ಮುಂದಕ್ಕೆ ಅಂತಂದ್ಬಿಟ್ಟು ದೇವ್ರುಗಳಿಗೆ ದಾರಿನೇ ಬಿಡದೆ ಅವರೇ ಹೊರಟ್ಬಿಟ್ರು. ಪಾಪ ಅವರು ಗಂಡಸರು ಮುಂದೆ ಎಷ್ಟು ಅಂತ ತಡೀತಾರೆ, ಅವರು ತಡೆಯೋಷ್ಟು ತಡೆದ್ರು. ಬಟ್ ತಡೆಯೋಕ್ಕಾಗದೆ ಅವರೇ ಬಿಟ್ಬಿಟ್ರು. ಆ ಕಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಳೆ ತುಂಬಾ ಮಳೆ ಆಗಿರೋದ್ರಿಂದ ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಅಲ್ಲೆಲ್ಲ ಜನನೂ ಸಹ ಅಷ್ಟಾಗಷ್ಟು ಸೇರಲಿಲ್ಲ ಅಲ್ಲಿನೂ ಸಹ. ಎಲ್ಲ ಅವ್ರ ಪಾಡಿಗೆ ಅವ್ರು ಹೋಗಿ ಬೆಳಗ್ಕೊಂಡು ದೇವ್ರುಗಳನ್ನೆಲ್ಲ ಅಂದರೆ ಒಳಗಡೆ ದೇವಸ್ಥಾನದ ಒಳಗಡೆ ಇಟ್ಕೊಂಡು ದೀಪ ಬೆಳಗ್ಕೊಂಡು ಹೊರ್ಟ್ಬಿಟ್ರು ಅವ್ರವ್ರ ಪಾಡಿಗೆ ಅವರು. ಅಲ್ಲಿ ಯಾವುದೇ ಥರ ಮುಂಚೆ ಎಲ್ಲ ಕೂರಿಸೋರು, ಸ್ವಲ್ಪ ಹೊತ್ತಲ್ಲಿ ಕೂರಿಸಿ ಬೆಳಗಿಸಿ ಮತ್ತು ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ತಾಯಿದ್ರು. ಈ ಸಲ ಕೂರ್ಸೋಕ್ಕೂ ಸಹ ಅಲ್ಲಿ ಮಳೆ, ವಿಪರೀತ ಮಳೆ, ಕೂರ್ಸೋಕ್ಕೂ ಸಹ ಆಗಲಿಲ್ಲ. ಆ ಥರ ಆಯಿತು ಈ ಸಲ ಜಾತ್ರೆ. ಏನೋ ಮಳೆನೂ ಟೈಮ್ಗೆ ಮಳೆನೂ ಬಂದ್ಬಿಡ್ತು, ದೀಪಗಳು ಹೋಗ್ತಾ ಹೋಗ್ತಾನೆ ಮಳೆ ಬಂತು. ಅದೊಂದು ಸ್ವಲ್ಪ ಅದೆಲ್ಲ ಒಂದು ಸ್ವಲ್ಪ ನಿಂತಿದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅಂದ್ಕೊಂಡೆ. ಸೊ ಓಕೆ, ಇದೆಲ್ಲ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಊರಿಗೆ ರಿಟರ್ನ್ ಆಗಿದ್ದಂಥದ್ದು. ಇದು ಗುರುವಾರ ಆಗಿರೋದ್ರಿಂದ ಅಮಾವಾಸ್ಯೆ ಮನೇಲಿ ಪೂಜೆ ಮಾಡೋಣ ಅಂತಂದ್ಬಿಟ್ಟು ನಾನು ಊರಿಗೆ ಹೊರ್ಟು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯಲ್ಲೆಲ್ಲ ಪೂಜೆ ಮಾಡಿ ನಾನೊಂದು ಸಹ ಪೂಜೆ ಮುಗಿಸ್ದೆ. ಹಾಗೆ ಇದು ಬಂದು ಇದು ಎಡೆ ಹಾಕಿರೋ ಅಂಥದ್ದು. ಅನ್ನದಲ್ಲಿ ಇಲ್ಲಾಂದರೆ ರಾಗಿ ಹಿಟ್ಟಲ್ಲಿ ಎಡೆ ಅಮಾವಾಸ್ಯೆಗೆ ಪೌರ್ಣಮಿಗೆ ಎಡೆ ಹಾಕಿದ್ರೆ ತುಂಬಾ ಒಳ್ಳೆಯದು ಮನೆಯಲ್ಲಿ. ಸೊ ಅದರದ್ದು ಇನ್ ಡೀಟೇಲ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕಿರೋದಿದ್ದರೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾಕೆ ಏನು ಅಂತ ಅಂದ್ಬಿಟ್ಟು. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡು. Thank you.